ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ.
ಹಾಯ್ ಗಾಯ್ಸ್, ಇಬ್ಬರು ಆರ್ಟಿಸ್ಟ್ ಕರ್ಕೊಂಬಂದೀನಿ, ಸಂಜೀವ್ ಕುಮಾರ್ ಎರಲಿಂಗ್ ಕುರುಬೂರ್ ಕಟ್ಗ, juniorhanmant ಬಿ ಅಂತ ನಮ್ಮ ಊರಾಗ. ಮಸ್ತ್ ಒಂದು ಸಿಸ್ಟಮೆಟಿಕ್ ಎತ್ತು ಮಾಡ್ತಾರೆ ನೋಡ್ರಿ. ಮತ್ತು ಹ್ಯಾಂಗೆ ಮಾಡ್ತಾರ ಅಂತ ಭೀ ಕಲಿಸ್ಕೊಡ್ತಾರ. ಹಾಂ.
ಈಗ ಮುಂದೆ ವಿಡಿಯೋದಾಗ ಬರ್ಲ್ರಿ ನಾ.
ನಡ್ದೆ.
ಬುಟ್ಟಿ ಸಂಜೆ.
ಬುಟ್ಟಿ ತೊಗೊಳೋಣ. ಹಾಂ, ಮಣ್ಣು ತಲಕ ನಡೆದೆವು ಮಂಜಾನತ್ರಿಯಿಂದ. ಓಕೆ, ಕರೆಕ್ಟ್ ಅದ.
ಹಣ ಕಿತ್ಕೋಬೇಕು.
ಹಾಂ, ಎಷ್ಟು ಬೇಕಾಗ್ತವೆ ರೀ ಎರಡು ಎತ್ತಿಗೆ?
ಒಂದು ಸ್ವಲ್ಪ.
Let's start. ಹೋದ ವರ್ಷ ಭೀ ಎತ್ತುಗಳು ಮಾಡಿದೇವೆ ರೀ. ನಮ್ಮ ಸೀನಿಯರ್ ಪ್ಲೇಯರ್ಸ್ಗಳು ಮಾಡೆವು. ಎಲ್ಲರೂ ಅಲ್ಲತ್ತಾರ ಎತ್ತುಗಳು ಚೆಂದಾಗಿಲ್ಲ, ಬಟ್ ವಿಡಿಯೋ ಅಂತೂ ಭಾಳ ಮಂದಿ ನೋಡ್ಯಾರ, ಒಂದು 5,000 ಹಂಗೆ ನೋಡ್ಯಾರ. ಹಿಂಗೆ ಫುಲ್ ರೆಡಿಯಾಗಿ ಬಂದಾನ.
ಫುಲ್ ರೆಡಿ ಆಗ್ಯಾನ್ರಿ, ಪೌಡ್ರ್ ಗಿಡ್ರ್ ಎಲ್ಲ ಹಚ್ಕೊಂಡ್ರಿ ಜೂನಿಯರ್ ಹನುಮಂತು.
ಬಣ್ಣ ಎಲ್ಲವ.
ಪೌಡ್ರ್ ಗಿಡ್ರ್ ಹಚ್ಕೊಂಡು ಎತ್ತನ್ನು ಮಾಡೋಕ್ಕೆ ಬಂದಿದ್ದಾರೆ ಜೂನಿಯರ್ ಹನುಮಂತ್ ಅವರು.
ಮೂರು ಶರ್ಟ್ ಕಳ್ದ ನೋಡೋಣ ಈ ವಿಡಿಯೋ ಸಲ.
ಬಟ್ಟೆ ಪೂರಾ ಖುಲ್ಲಾ ಮಾಡತ್ತನಿವ. ನಮಗೇನಪ್ಪ ಒಂದು ಒಳ್ಳೆ ಪ್ಲೇಸ್ ಎಲ್ಲ ಕೈ ಹಿಡ್ದು ಹುಡುಕಿ ಹುಡುಕ ಆಡ್ದೇವಿ. ತಂಪಾದ ವಾತಾವರಣ ಬೇಕಾಗಿತ್ತು ನಮ್ಗೆ. ಒಬ್ಬರೇ ಕಷ್ಟಪಡ್ಲತ್ತಾರ ಇವ್ರು. ನಮ್ಮ ಜೂನಿಯರ್ ಹನುಮಂತ್ ನೋಡ್ರಿ, ಏನು ಮಾಡ್ತಾರ ಅಂದ್ರೆ ಚೆಸ್ ಆಡ್ಕೋತ ಕುಂತಾರ ನೋಡ್ರಿ.
ಕುರಿಗೆ ಹೋಗ್ತೀನಿ, ಅದಿಗೆ ಹೋಗ್ತೀನಿ ಅಂತೇಳಿ ಈಗ ಸತ್ತ ಸತ್ತ ಬಂದಾನ. ಇಲ್ಲಿ ಭೀ ಬಂದು ಚೆಸ್ ಆಡ್ಲತ್ತಾನ. ನಿಂದ್ರ ನಿಂದ್ರ ನಿಂದ್ರ.
ಚೆನ್ನಾಗಿ ಮಾಡ್ದಂಗೆ ಇವತ್ತು.
ಹಿಟ್ಟು ನಾದಂಗೆ ನಾದ್ಲತ್ತರು. ಫಿನಿಶಿಂಗ್ ನೋಡಿ ಯಾರು ಚಂದ ಬರ್ತದ. ಏನು ಮಾತಾಡೋರು? ಸಂಜೀವ್ ಕುಮಾರ ಉಟ್ಕಿ ಅವ್ರು ಏನೋ ಯೂನೀಕ್ ಸ್ಟೈಲ್ದಾಗ ಮಾಡ್ತಾ ಇದ್ದಾರೆ. ಇನ್ನೂ ಆಗಿಲ್ಲ, ಇನ್ನ ಫಿನಿಶಿಂಗ್ ಬಂದಿಲ್ಲ, ಫಿನಿಶಿಂಗ್ ಮಾಡ್ತಾರಲ್ಲ ಸಂಜು. ಇವ ಮಾಡ್ತಾನ. ಇಷ್ಟು ಸಣ್ಣ ವಯಸ್ಸಿನಲ್ಲೇ ಒಂದು ಮಣ್ಣೆತ್ತು ಮಾಡೋದು ಕಲ್ತಾನ.
ಕಲಾ ಕಲ್ತಾನ. ಈಗ ದೊಡ್ಡ ವ್ಯಕ್ತಿಯಾಗಿ ಡಿಗ್ರಿ ಮುಗಿಸಿ ಇನ್ನೂ
ಆಗಿಲ್ಲ. ಸೊ ಹುಡುಗ ಏನಪ್ಪಾ ಅಂತಂದ್ರೆ ವರ್ಕಿಂಗ್ ಸ್ಪೀಡ್ ಅದ ಆಗ್ಯದ ನೋಡ್ರಿ ಎಲ್ಲ ಈಗ.
ಸ್ಪೀಡ್ ರೆಡಿ, ಸ್ಪೀಡ್. ಮಲ್ಲ ಮಾಡ್ಲತ್ತೇನೋ.
ತಂಬಿ ಸುಮ್ ಅಲ್ಲೇ ಅವ ಹೆಂಗೆ ಮಾಡಲಕ್ಕ ನಿನಗೆ ಏನಾಗ್ಯದ? ನಿನ್ಕ ಸ್ಪೀಡ್ ಆಯ್ತು ಅಲ್ಲಿಗೆ ಒಂದು.
ಆಯ್ತಾ, ಮುಖಾನ ಡೇಂಜರಾಗಿ ಬರ್ಬೇಕಾ?
ಸೊ ಇವಾಗ ಪಾಂಡು ಅವರು ಎತ್ತಿನ ಮುಖ ಅವರಿಗೆ ಚೆನ್ನಾಗಿ ಮಾಡಕ್ಕೆ ಬರುತ್ತಂತ, ಯಾವ ರೀತಿ ಮಾಡ್ತಾರಂತ ನೋಡೋಣ. ಇವಾಗ ಮಾಡ್ತಾ ಇದ್ದಾರೆ.
ಹ್ಮ್.
ತೋರ್ಸು ತಮ್ಮ, ಹೆಂಗಾಗ್ಯದ ನಿಂದು? ಸಂಜು ಕುಮಾರ್ ಭಾರಿ ಇಲ್ತರಿ. ನೋಡಮ್ರಿ ನಿಮ್ದು ಮೋತಿ ತೋರಿಸ್ತದ.
ಈ ವರ್ಷ ನಮ್ಮ ಎಲ್ಲ ಮೈಗಳು ಮಾಡಿ ಸಲಕ ಎತ್ತುಗಳು ಅಷ್ಟೇ ಬರಬರ ಆಗಿಲ್ಲ. ನಾ ಒಂದೇ ಚಂದ ಮಾಡಿದೆ. ಸಂಜಯ್ ಕುಮಾರ್ ಅವ್ರು ಭೀ ಸ್ವಲ್ಪ ಹೆಲ್ಪಿಂಗ್ ಮಾಡ್ರು, ಸರಿಯಾಗಾಯ್ತು ಅಟ್ಟೆ.
ಐಸಾ ಐಸಾ ಐಸಾ.
ಇವ ಜೂನಿಯರ್ ಹನುಮಂತಪ್ಪ ಅಂತಂದ್ರೆ ಒಣ ಮೊಕಮ್ಮದ್ ಮಾಡ್ತಾನೆ ಬಂದು ಫುಲ್ ಮೈಗಳಪ್ಲೆ. ಏನು ಇಂಟ್ರೆಸ್ಟ್ ತೊಲತ್ತಿಲ್ಲ, ಕಲರ್ ತೊಗೊಂಟಿಲ್ಲ, ಏನಿಲ್ಲ. ಹೋದರ್ಸ್ ಕಲರ್ ತಂದನು, ಕಲರ್ ಹಚ್ಚೋರು ಇವರು. ಈ ವರ್ಷ ಏನಿಲ್ಲ. ಈ ಸಂದರ್ಭದಲ್ಲಿ ಇಷ್ಟೇ.
ಎಲ್ಲನೊಂದಿನೂ ಕೊಡಲ್ಲ.
ನಮ್ಮ ಎಲ್ಲ ಮಾಡಿ ನೋಡ್ರಿ ಎತ್ತು. ಈಗ ಹೋದರ್ಸಿದವ್ರಿಗೆ ಬೈಲತ್ತಿರೋರು ಆಕ್ರಿ ಬೇಕಾರ್ ಮಾಡ್ಯಾರಂತ. ಅವ್ರಸಿ ಬೇಕಾರ್ ಇವ್ರು ಮಾಡ್ಯಾರ, ಅವ್ರಸಿ ಬೇಕಾರ್ ಇವ್ರು ಎತ್ತು ಮಾಡ್ಯಾರ. ಇದು ನಾ ಮಾಡಿದ್ದು ನೋಡ್ರಿ, ಎಷ್ಟು ಭಾರಿ ಕಾಣತ್ತದ, ಎಷ್ಟು ಖತರ್ನಾಕ್ ಕಾಣತ್ತದ ನಾ ಮಾಡಿದ್ದು. ಈ ರೀತಿ ಮಾಡಿ ನೋಡಿ ಈಗ ಇದು ದೋಣಿ.
ಅಡಿ ಹಿಂದಿ ಆಗ್ಯದ. ಗುಳಿ ಕೊಡೋದು ಗುಳಿ.
ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು.
ಹೋದ ವರ್ಷಿನ ವಿಡಿಯೋ ನೋಡಿರಿ, ಅದಕ್ಕೊಂದು ಭಾಳಷ್ಟು ವ್ಯೂಸ್ ಆಗ್ಯಾವ. ಇದಕ್ಕೆ ಭೀ ಅದೇ ರೀತಿ ವ್ಯೂಸ್ ಕೊಡ್ರಿ, ಲೈಕ್ ಭೀ ಮಾಡಿರಿ, ಶೇರ್ ಭೀ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ.
ಬಾಯ್.
ಚಂದ.